Hi, welcome back to my YouTube channel, another video. ಎಲ್ಲರೂ ಸಂತೋಷವಾಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಂತ ನಾನು ಕೂಡ ಈ ಕಡೆ ಸೂಪರ್ ಆಗಿದ್ದೀನಿ. ಈ ವಿಡಿಯೋದಲ್ಲಿ ಸರ್ ಹುಡುಗಿರು ನಮ್ಮ ಅಂದರೆ ನಾನು ಯಾವುದೇ ರೀತಿ ಪ್ರಾಮಿಸ್ ಮಾಡಿಲ್ಲ, ಸೊ ಆದರೂ ನನ್ನ ಮೇಲೆ ಅವರು ನನ್ನ ಮೇಲೆ ಕೇಸ್ ಮಾಡ್ತಿದ್ದಾಳೆ, ಅವಳು ನಾನು ಪ್ರಾಮಿಸ ಮಾಡಿಲ್ಲ, ಬಟ್ ನಾವು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದ್ವಿ, ದೈಹಿಕವಾಗಿ ಒಂದಾದ್ವಿ. ಬಟ್ ಈಗ ನೋಡಿದ್ರೆ ಅವಳು ನಾನು ಮದುವೆ ಆಗಬೇಕು, ನನ್ನಿಂದ ಮೋಸ ಮಾಡಿದ್ಯಾ, ನಾನು ಪ್ರೆಗ್ನೆಂಟ್ ಆಗಿಬಿಟ್ಟಿನ, ಒಂದ್ಸಲ ಅಬಾರ್ಷನ್ ಮಾಡಿಸ್ಬಿಟ್ಟಿದ್ದಾನೆ ಸರ್ ಅಂತ ಹೇಳಿ ಎಷ್ಟೋ ಜನ DM ಮಾಡಿದರು. ಅದೇ ಒಂದು ವಿಚಾರದಲ್ಲಿ ಅಂದರೆ ಮದುವೆ ಮಾಡ್ಕೊತೀನಿ ಅಂತ ದೈಹಿಕ ಸಂಪರ್ಕ ಇಟ್ಕೊಂಡು ಮೋಸ ಮಾಡಿದ್ದ ಹುಡುಗರೇ ಈಗ ಮಾಡಿ ಅಂದರೆ ಏನು ಗೊತ್ತಾ, ಹುಡುಗರಿಗೆ ಒಂದು ವಿಡಿಯೋ ಅಲ್ವಾ ಇದು. ಸೊ ಹುಡುಗರ ನೀವೇನು ಮಾಡಬೇಕು ಅಂತಂದರೆ, ನೀವು ಯಾವುದೇ ಕಾರಣಕ್ಕೂ ನಾನು ಪ್ರಾಮಿಸ್ ಮಾಡಿಲ್ಲ ಅಂತ ಪ್ರೂವ್ ಮಾಡಬೇಕು. ಸರ್ ನಾನು ಆ ಹುಡುಗಿಗೆ ನಾವು ಇಬ್ರು ಅಷ್ಟೇ ಮೂವ್ ಆಗ್ತೀವಿ, ಇಬ್ಬರು ನಾವು 18 ವರ್ಷ ಮೇಲಾಗಿದ್ವಿ, ಇಬ್ಬರು ಅಂತ ಒಂದು ಲೀಗಲ್ಲಿ ನಾವು ಮೂವ್ ಆಗಬೇಕು ಅಂತ ನಾವು ಇಬ್ಬರು ಮಾತಾಡ್ಕೊಂಡಿದ್ವಿ. ಇಬ್ಬರು ಮಾತಾಡ್ಕೊಂಡಿರುವಂಥದ್ದು ನೀವು ಹುಡುಗನೂ ಪ್ರೂವ್ ಮಾಡಬೇಕು. ಏನು ಸೆಕ್ಸ್ ಮಾಡ್ಕೊಳ್ಳೋಣ, ದೈಹಿಕವಾಗಿ ಸಂಪರ್ಕ ಅಂದರೆ ಫಿಸಿಕಲಿ ಮೂವ್ ಆಗೋಣ ಅನ್ನೋ ಒಂದು ಕಾನ್ಸೆಪ್ಟ್ನ ನಾವು ಇಬ್ಬರು ಮಾತಾಡ್ಕೊಂಡು ಇಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಮೂವ್ ಆಗಿದ್ವಿ ಸರ್. ಅವ್ರಿಗೆ ಇವಾಗ ಟರ್ನ್ ಮಾಡ್ತಿದ್ದಾಳೆ ಅಂತಂದ್ರೆ ಅದನ್ನು ನೀನು ಪ್ರೂವ್ ಮಾಡಬೇಕು. ಅಂದರೆ ನೀನು ಫಾಲ್ಸ್ ಪ್ರಾಮಿಸ್ ಮಾಡಿಲ್ಲ ಸರ್, ನಾನು ಯಾವುದೇ ಕಾರಣಕ್ಕೂ ಫಾಲ್ಸ್ ಪ್ರಾಮಿಸ್ ಮಾಡೇ ಇಲ್ಲ ನಾನು, ಆದರೂ ನನ್ನ ಮೇಲೆ ಇವಳು ಫಾಲ್ಸ್ ಪ್ರಾಮಿಸ್ ಮಾಡ್ತಿದ್ದಾಳೆ ಅನ್ನೋದು ಹುಡುಗ ಪ್ರೂವ್ ಮಾಡಬೇಕು. ಸರ್ ನಾವಿಬ್ರು ಮಾತಾಡ್ಕೊಂಡಿದ್ವಿ, ನಾವಿಬ್ರು ಮದುವೆ ಮಾಡ್ಕೊಳೋದು ಬೇಡ, ಬಟ್ ದೈಹಿಕವಾಗಿ ಒಂದಾಗೋಣ ಅಂತ ನಾವಿಬ್ರು ಅಂದರೆ ಸ್ವ ಇಚ್ಛೆಯಿಂದ ನಾವಿಬ್ರು ಒಪ್ಪಿಗೆಯಿಂದ ನಾವು ಇಬ್ರು ದೈಹಿಕ ಸಂಪರ್ಕ ಹೊಂದಿದ್ವಿ ಸರ್ ಅನ್ನೋ ಒಂದು ನೀನು ಹುಡುಗನಾಗಿರೋನು ಪ್ರೂವ್ ಮಾಡಬೇಕು. ಆ ಪ್ರೂವ್ ಮಾಡಿದಾಗ ಏನಾಗುತ್ತೆ, ನೀನು ಏನೇನು ಮಾಡಬೇಕು ಅಂತಂದ್ರೆ ಆ ಒಂದು ಟೆಕ್ಸ್ಟ್ ಆಗಿರಲಿ, ಆ ಒಂದು ರೆಕಾರ್ಡ್ ಆಗಿರಲಿ, ಆ ಹುಡುಗಿ ಹತ್ರ ಮಾತಾಡಿರೋದು ಆಗಲಿ, ವಿಡಿಯೋ ಕಾಲ್ ಆಗಲಿ, ಏನು ಮಾತಾಡಿರ್ತೀಯೋ ಅದನ್ನ ವಾಯ್ಸ್ ರೆಕಾರ್ಡ್ ಆಗಲಿ, ಯಾವುದೇ ಒಂದು ಪ್ರೂಫ್ ಇದ್ದರೆ ಅದು ಸೆಕೆಂಡರಿ ಪ್ರೂಫ್ಗಾಗಿ ಕನ್ವರ್ಟ್ ಮಾಡ್ಕೊಂಡಾಗ ಅದು ನಿಮಗೆ ಅನುಕೂಲ ಆಗುತ್ತೆ ಕೋರ್ಟಲ್ಲಿ ಸಬ್ಮಿಟ್ ಮಾಡಿದಾಗ. ಯಾಕಾಗುತ್ತೆ ಅಂತಂದರೆ ಎಷ್ಟೋ ಹುಡುಗಿರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಟ್ಟು ಆ ಹುಡುಗನ ಆಸ್ತಿ ನೋಡಿನೋ ಇಲ್ಲಾಂದರೆ ಅವನ ಒಂದು ಬಿಹೇವಿಯರ್ ನೋಡಿನೋ ಎಷ್ಟೋ ಜನ ಅವ್ರನ್ನ ಟ್ರ್ಯಾಪ್ ಮಾಡೋದು ಕೂಡ ಉಂಟು, ನೋಡಿದ್ದೀನಿ ನಾನು. ಅದರಿಂದ ಒಂದು ಉದ್ದೇಶದಿಂದ ಹುಡುಗರಿಗೂ ಮೋಸ ಆಗಬಾರ್ದು ಅನ್ನೋ ಉದ್ದೇಶದಿಂದ ನೋಡಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಟ್ಟು ಸೆಕ್ಸ್ ಮಾಡಿಬಿಡ್ತಾರೆ. ಮತ್ತೆ ಅದೇ ರೀತಿ ಅವನ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಕೊಟ್ಬಿಡ್ತಾರೆ ಹುಡುಗಿರು. ಎಷ್ಟೋ ಜನ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ ಕೂಡ. ಅಂಥವ್ರು ನಾನು ಹೇಳ್ತೀನಿ, ನಿಮ್ಮ ಹತ್ರ ಪ್ರೂಫ್ ಇಟ್ಕೊಳ್ಳಿ ಸರ್, ನಾವು ಇಬ್ರು ಸೆಕ್ಸ್ ಮಾಡಿರೋದು ನಿಜ, ಬಟ್ ನಾವು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ್ವಿ, ಬಟ್ ಅವ್ರಿಗೆ ನಾನು ಮದುವೆ ಆಗ್ತೀನಿ ಅನ್ನೋ ಒಂದು ನಾನು ಪ್ರಾಮಿಸ್ ಮಾಡೇ ಇಲ್ಲ ಅಂತ ನೀನು ಪ್ರೂವ್ ಮಾಡಬೇಕಾಗುತ್ತೆ. ನೀನೇನಾದರೂ ನಾನು ಮದುವೆ ಮಾಡ್ಕೊಳಲ್ಲ, ಮದುವೆ ಮಾಡ್ಕೊಂಡಿದ್ದೀನಿ, ಮದುವೆ ಮಾಡ್ಕೊತೀನಿ ಅಂತ ಏನಾದರೂ ಹೇಳಿಲ್ಲ ಅಂತಂದ್ರೆ ಅದನ್ನ ನೀನು ಪ್ರೂವ್ ಮಾಡಲೇಬೇಕು. ಇದನ್ನ ಮಾಡಿದ್ರೆ ನೀನು ಆ ಒಂದು ಕೇಸಿಂದ ಬಚಾವಾಗ್ತೀಯ. ಇಲ್ಲ ಅಂತಂದ್ರೆ ಸೀದಾ ಸೆಂಟ್ರಲ್ ಜೈಲೇ ಗತಿ. ಸೊ ಅದನ್ನ ನೀವು ಪ್ರೂಫ್ನ ಇಟ್ಕೊಳ್ಳಿ. ಸರ್, ನಾವಿಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ವಿ, ನಾವಿಬ್ಬರು ಒಟ್ಟಿಗೆನೆ ಮಾತಾಡ್ಕೊಂಡಿದ್ವಿ, ನಾವಿಬ್ಬರು ಮದುವೆ ಆಗೋದು ಬೇಡ, ಬಟ್ ನಾವಿಬ್ಬರು ದೈಹಿಕ ಸಂಪರ್ಕ ಹೊಂದೋಣ ಅಂತ ನಾವಿಬ್ಬರು ಮಾತಾಡ್ಕೊಂಡಿದ್ವಿ ಸರ್ ಅನ್ನೋ ಒಂದು ಕಾನ್ವರ್ಸೇಷನ್ನು ನಿಮ್ಮ ವಾಟ್ಸಪ್ ಟೆಕ್ಸ್ಟ್ ಆಗಿರ್ಬೋದು, ಇಲ್ಲಾಂದ್ರೆ ಮಾತಾಡಿರೋದು ರೆಕಾರ್ಡ್ ಆಗಿರ್ಬೋದು, ನಿಮ್ಮ ಹತ್ರ ಇಟ್ಕೊಂಡ್ರೆ ಸೇಫ್. ಇಲ್ಲ ಅಂತಂದ್ರೆ ದೇವರೇ ಗತಿ. ಸೊ ನೀವು ನನ್ನ ಹತ್ರ ಟ್ಯಾಪ್ ಮಾಡೋಕ್ಕೋಸ್ಕರನೇ ಹುಡುಗಿ ಬಂದ್ಬಿಟ್ಟು ನಾವು ಸೆಕ್ಸಲ್ಲಿ ಪಾಲ್ಗೊಳ್ಳೋಣ ಅಂತ ಹುಡುಗಿನೇ ಆಗಿದ್ದು ಸರ್, ಮುಂದೆ ಬಂದಿದ್ದು ಅವಳೇ ಮಾತಾಡಿದ್ದು ನನ್ನ ಹತ್ರ ಅಂತ ಅಂದ, ಅದೂ ಕೂಡ ನೀವು ಕಾನ್ವರ್ಸೇಷನ್ನ ಒಂದು ಪ್ರೂಫ್ ಆಗಿ ಇಟ್ಕೊಂಡು ಪ್ರಿಂಟ್ಔಟ್ ತೆಗೆದಿಟ್ಕೊಂಬಿಡಿ. ಮತ್ತೆ ನೀವೇನಾದರೂ ಆ ಹುಡುಗಿಗೆ ಏನಾದರೂ ಕೊಡ್ಸಿರ್ತೀರಲ್ಲ, ಅಂದರೆ ವ್ಯಾಲ್ಯೂಬಲ್ ಗಿಫ್ಟ್ಸ್ ಏನಾದರೂ ಕೊಡಿಸಿದ್ರೆ, ಅಂದರೆ ಒಂದು ಚಿನ್ನದಾಗಿರ್ಬೋದು, ಅಂದರೆ ಏನಾಗಿರ್ಬೋದು, ತುಂಬ ಕಾಸ್ಟ್ಲಿ ಇರುವಂಥ ಗಿಫ್ಟ್ಸ್ ಕೊಟ್ಟಿರ್ಬೋದು, ಅದೆಲ್ಲ ಏನಾದರೂ ನಿಮ್ಮ ಹತ್ರ ಸ್ಲಿಪ್ಸ್ ಇದ್ದರೆ ಅದೇನಾದರೂ ನಿಮ್ಗೆ ಪ್ರೂಫ್ ಆಗಿಟ್ಕೊಂಡ್ರೆ ಅದು ಕೂಡ ನಿಮಗೆ ಅನುಕೂಲ ಆಗುತ್ತೆ. ಹುಡುಗರ ಹುಷಾರಾಗಿರ್ರಿ, ಯಾವುದೇ ಕಾರಣಕ್ಕೂ ನೀವು ಫಾಲ್ಸ್ ಪ್ರಾಮಿಸ್ ಮಾಡಿ ಸೆಕ್ಸ್ ಮಾಡೋಕೆ ಹೋಗ್ಬೇಡಿ. ನಾನು ಮದುವೆ ಮಾಡ್ಕೊತೀನಿ ಅನ್ನೋ ಏನಾದರೂ ಸೆಕ್ಸ್ ಮಾಡಿದ್ರೆ ಖಂಡಿತ ನೀವು ಜೈಲಿಗೆ ಹೋಗಿ ಹೋಗ್ತೀರಾ. ಇಲ್ಲ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ವಿ ಸರ್, ನಾವು ಯಾವುದೇ ಕಾರಣಕ್ಕೂ ಮದುವೆ ಮಾಡ್ಕೊತೀನಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಿಲ್ಲ, ಬಟ್ ಅವಳು ನನ್ನ ಮೇಲೆ ಫಾಲ್ಸ್ ಕೇಸ್ ಆಗ್ತಿದ್ದಾಳೆ ಅಂತಂದರೆ ನೀವು ಅದನ್ನು ಪ್ರೂವ್ ಮಾಡಿದ್ರೆ ಖಂಡಿತ ಹೇಳ್ತೀನಿ, ನೀವು ಇದರಿಂದ ಬಚಾವ್ ಖಂಡಿತ ಆಗ್ಬೋದು. ಎಷ್ಟೋ ಕೇಸಸ್ ಬಚಾವ್ ಆಗಿದ್ದಾರೆ, ಎಷ್ಟೋ ಹುಡುಗಿರು ಫಾಲ್ಸ್ ಮಾಡಿ ಆಮೇಲೆ ಫಾಲ್ಸ್ ಕಂಪ್ಲೇಂಟ್ ಕೊಟ್ಟು ಎಷ್ಟೋ ಹುಡುಗಿರು ಹುಡುಗರನ್ನ ಸಿಕ್ಕಾಕ್ಸಿರುವಂಥದ್ದು, ಅದರಿಂದ ಬಚಾವ್ ಆಗಿರೋ ಎಷ್ಟೋ ಹುಡುಗರು ಉದಾಹರಣೆ ಇದ್ದಾರೆ. ನಾನು ಕೂಡ ಇದಕ್ಕೆ ನಿಮ್ಗೆ ಏನಾದರೂ ಈ ಥರ ಯಾರಾದರೂ ನಿಮಗೆ ಹುಡುಗಿರು ಏನಾದರೂ ಟ್ರಬಲ್ ಕೊಡ್ತಿದ್ರೆ ಖಂಡಿತ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ಟೆಕ್ಸ್ಟ್ ಮಾಡಿ, DM ಮಾಡಿ, ನಾನು ಖಂಡಿತ ನಿಮಗೆ ಹೆಲ್ಪ್ ಮಾಡುವಂಥ ಪ್ರಯತ್ನ ನಾನು ಮಾಡ್ತೇನೆ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ, love you all, take bye, chill.